ಮತ್ತೀಗ ಸಾಯಂಕಾಲಕ್ಕೆ ನಾವು ಬರ್ತೀವಿ ಎಲ್ಲನ. ನಿಮ್ಮ ಅಮ್ಮ ಈ ಬಾನು ಹೋಗ್ಬೋಗ್ಗ, ನಮ್ಗೂ ಒಂದ್ಸತಿ ಹೇಳಪ್ಪಾಶ. ಎಲ್ಲ ಜೊತೆಗೆ ಹೋಗಿ ತಿಂದ್ಕೊಂಡೆ ಬಂದ್ಬಿಡೋಣ. ಇನ್ನೇನ್ ನಿಮ್ಮ ಆಚ್ಕು ನಾನು ಯಾಕೆ ಕಲ್ಲಾಕ್ಲಿ? ಆತ್ ಹೇಳು, ಸಾಯಂಕಾಲಕ್ಕೆ ಎಲ್ಲರೂ ಜೊತೆಗೆ ಹೋಗಿ ತಿನ್ಕೊಂಬರೋಣ ಅಂತಿ. ಅಜ್ಜಿ, ನಾನು ಇನ್ನೊಂದು ವಿಷಯ ಹೇಳದೆ ಮರ್ತೋಗಿದ್ದೆ. ಸಾಯಂಕಾಲದ ಮೇಲೆ ಹೋದ್ರೆ ಸಂಜೆ ಮೇಕೆ ಬೋರಾಜ್ನ ಅಂಗಡಿಗೆ ಪಾನಿಪುರಿ ಬೇಲ್ಪುರಿ ಸಿಕ್ಕಲ್ವಂತೆ. ಸಂಜೆ ಮೇಲೆ ಶಾನೆ ಜನಗಳು ಬರ್ತಾರೆ ಅಂತ ಕಣಜ್ಜಿ. ಬೋರಜ್ಜ ಹಂಗ ಅಂತ ಅಂತಿತ್ತು. ಅದಕ್ಕೆ ಸಾಯಂಕಾಲಕ್ಕೆ ಹೋದ್ರೆ ಸಿಗ್ತೈತೋ ಇಲ್ವೋ. ಬಾನು ಆಂಟಿನ ಈಗ್ಲೇನ ಬಾ ಅಂತಾನ ಫೋನ್ ಮಾಡಿ ಕರಿಯಜ್ಜಿ. ಅಯ್ಯ, ನಿಮ್ ಪಾಸ್ ಕೇಳುವಾಗ ಬಿಡಲ್ವಲ್ಲ ನನ್ನ. ಸರಿ ತಡ್ಕೊಳ್ರಿ, ಮಾಡ್ತೀನಿ ಫೋನ್. ಹಲೋ, ಕೌನ್ ಬಾತ್ ಕರಿ ಸಾ? ಹಾ, ಬಾತ್ಕೊಳ್ಳಿ ಇವಳೇ ಅವಳ. ಏ ಬಾನು, ನಾನ್ ಕಣಮಣಿ ಬಾತ್ಕೊಳ್ಳಲ್ಲ ಪುಟ್ರಂಗಜ್ಜಿ. ಏ ಇಲ್ಲೊಂದ್ರ ಓಟ ಮನೆ ಕಡೆಗ್ ಬಾ ಇಲ್ಲಿ. ಅರೆ ಪುಟ್ಟಂದ್ರ ರಂಗಜ್ಜಿ, ಕ್ಯಾಗೆ ಐತೆ ಪುಟ್ಟಂದ್ರ ರಂಗಜ್ಜಿ, ಫನ್ಯ ಮಾಡ್ಬಿಟ್ಟೈತೆ. ಏ ಬಾರೆ ಅವಳೆ ಅವಳು. ಓಹೋ, ಇವಳಿಗೆಲ್ಲ ಫೋನಾಗೆ ಓದ್ಬೇಕು ನಿಂತಿತ್ತವಲೇನ. ಏನೋ ಹೇಳ್ಬೇಕು ಬಾ. ಏನೋ ಹೇಳ್ಬೇಕು ಅಂತಂದ್ರೆ ಯಾತು ಇಲ್ಲ. ಈ ಬೋರಜ್ಜ ಅಂಗಡಿಗೆ ಬೋರಜ್ಜ ಈಗ ಹೊಸ್ದಾಗಿ ಪಾನಿಪುರಿ ಅದ ಅಂತದ ಪುರಿ ಅದೆಲ್ಲ ಮಾಡ್ತಾನೆ ಅಂತಲ್ಲ, ಅದನ್ನ ತಿನ್ನಕ್ ಹೋಗಂ ಬಾರಜ್ಜಿ ಅಂತ ಹುಡುಗರು ಒಂದೇ ಆಟ ಮಾಡ್ತಾರ ಕಣೆ ಅಮ್ಮಣ್ಣಿ. ಹೋಯ್ ಬರೋನ್ ಬಾತ್ತ. ಅರೆ ಗುಸ್ಸಾ ಕ್ಯೂ ಪುಟ್ಟಂದ್ರಂಗಜ್ಜಿ. ಅರೆ ಮೇ ಆರಾವ್ ಆರಾವ್. ಅಜ್ಜಿ ಅಜ್ಜಿ, ಬಾನು ಆಂಟಿ ಏನಂತಜ್ಜಿ, ಬತ್ತೀನಿ ಅಂತಂತೆ. ಎಲೆ ಇವಳು ಬಾ ಯಾರ್ಗ ಸಾಕೈತಿ ಹೇಳಲ್ಲ ಪಾಪ. ಅದ ಎಂತದನ ಆರವು ಆರವು ಅಂತಂದು ಫೋನ್ ಇಕ್ಕಿಳು. ನನ್ಗೆ ಯಾತು ಅರ್ಥ ಆಗ್ಲಿಲ್ಲ ಹೋಗತ್ತು. ಹಾ, ಎತ್ತಾರ ಹೋಗ್ಬೇಕಂತೆ? ಏ ಯಾರು ಹೋಗೋದ್ ಬೇಡ, ನಡ್ಕೊಂಡು ಹೋಗೋಣ ಬಾ ಅಂತ ಕರಿಯೋದಲ್ಲ ನಜಿ. ಅರೇ ಮಂಜಿಂದು ಅಣ್ಣ, ಅದು ಆರಾವು ಆರಾವು ಅಂತ ಹೇಳಿರ್ತೈತೆ ನಮ್ದು ಅಮ್ಮಿ. ಹಂಗಂದ್ರೆ ಬರ್ತೈತೆ ಬರ್ತೈತೆ ಅಂತ ಹೇಳ್ಬಿಟ್ಟಿ. ಓ ಹೌದಾ ಅಜ್ಜಿ? ಅಜ್ಜಿ, ಆರಾವು ಆರಾವು ಅಂತಂದ್ರೆ ಬತ್ತಿದೀನಿ ಬತ್ತಿದೀನಿ ಅಂತಾನೆ ಅಂತ ಕಣಜ್ಜಿ. ಲೇ ಪಾಶ, ಅದ್ ಯಾತ್ರ ಮಾತ್ ಮಾತಾಡ್ತಾಳ ಕಣಲ್ಲ ನಿಮ್ಮ ಅಮ್ಮ ಬಾನು. ಅದ್ ಯಾತದ್ ನೇರಪಾಗಿ ಬಂದೊಂದ್ ವರ್ಷದ ಮ್ಯಾಲಾತು ನೇರಪಾಗಿ ಕನ್ನಡ ಮಾತಾಡೋದ್ ಕಲೀಲಿಲ್ಲ, ಏನೂ ಇಲ್ಲ.
ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡ್ಬಿಟ್ಟೈತೆ ಪುಟ್ಟರಂಗಜ್ಜಿ. ನಮ್ದಿಗೆ ಬೇಕು ಸ್ವಲ್ಪ ಜಾಸ್ತಿ ಜಾಸ್ತಿಗೆ ಕಲ್ತ್ಬಿಟ್ಟೈತೆ ಇಲ್ಲ, ನಮ್ದು ಅಮ್ಮಿ ಸ್ವಲ್ಪ ಸ್ವಲ್ಪಗೆ ಕಲಿತೈತೆ. ಏನ್ ಜಾಸ್ತಿ ಜಾಸ್ತಿ ಅನ್ಕೊಳ್ತಿರೋ ತಿಕ್ಕ ಮುಚ್ಕೊಂಡ್ ನಿಂತ್ಕೊಳಪ್ಪ. ಓಹೋ, ಮಾತಾಡ್ವಾಗ್ಲೆ ಕನ್ನಡನ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾನೆ, ಜಾಸ್ತಿ ಜಾಸ್ತಿ ಕಲ್ತ್ಬಿಟ್ಟವನೆ. ತಗ್ಲಿದ್ಲಿಂದನ ಮುಷ್ನೋರ್ಗ ಕುಟ್ತೀನಿ ನೋಡು. ಹಾ ಮಂಜಿದ ಅಣ್ಣ, ನಮ್ದಿಗೆ ಚೆನ್ನಾಗಿ ಮಾತಾಡಲ್ಲ ಕನ್ನಡ. ಓ ಸುಂಕೇರು, ನಮ್ದಿಗೆ ಬಂದಾಗ ಫಸ್ಟ್ ಬಂದಾಗೆ ಇತ್ತು ಇಲ್ಲ, ಅದಕ್ಕಿಂತ ತುಂಬಾ ಜ್ಯಾದ ಜ್ಯಾದ ಹಾ ಜಾಸ್ತಿ ಜಾಸ್ತಿಗೆ ಕಲ್ತ್ಬಿಟ್ಟೈತೆ. ಹಾ ಹಾಕೊಂಬಿಡಪ್ಪ ಸಾ, ಫಸ್ಟ್ ಬಂದಾಗಿಂತನ ಒಂದ್ ರೋವಾಟ್ ಈಗ ಸುಧಾರಿಸಿದ್ದೆ ಹೇಳು ನಮ್ ಕನ್ನಡ ಮಾತಾಡೋದ್ರಾಗೆ. ಹಂಗೇನ ಈ ವರ್ಷ ಈ ಪರೀಕ್ಷೆ ಮುಗ್ಸೋವಷ್ಟೊತ್ತಿಗೆ ಪೂರ್ತಿ ಕಲ್ತ್ಕೊಂಬಿಡು. ಹ್ಮ್ ಹ್ಮ್ ಟೀಕೆ ಮಾ ಲೋಕಂದ ಅಣ್ಣ, ಟೀಕೆ ಮಂಜಿನ ಅಣ್ಣ ನೋಡಿ, ಲೋಕಂದ ಅಣ್ಣಗೆ ನೋಡ್ಬಿಟ್ಟು ಕಲ್ತ್ಕ. ಎಲ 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 ನನ್ನ ಮಕ್ಕಳ್ರ, ಇಬ್ರು ಸೇರ್ಕೊಂಡ್ ನನ್ನ ಹಬ್ಬದ ಮೇಲೆ ಬರ್ತಿದ್ದೀರ. ಹಾ ಸಿಂಹ ಗೊತ್ತಲ್ಲ, ಫಸ್ಟೇ ಪಂಜ ಎತ್ತಿ ಬಿಟ್ಟ ಅಂದ್ರೆ 2.5 ಕೆಜಿ. ಹಾ ಅರೆ ಪುಟ್ಟಂದ್ರಂಗಜಿ, ಚಾಗೆ ಪುಟ್ಟಂದ್ರಂಗಜಿ, ನಿಮ್ದಿಗೆ ನಮ್ದಿಗೆ ಕಾರ್ದ್ಬಿಟ್ಟಿ ನಿಮ್ದಿಗೆ ಸುಮ್ಮನೆ ಕುಂತೈತೆ. ಓ ಬಾನು ಆಂಟಿ ಬಂತು, ಬಾನು ಆಂಟಿ ಬಂತು. ಲೇ ಪಾಶ, ಹತ್ತ ನಡಿಯಲ್ಲ, ನಿಮ್ಮ ಅಮ್ಮ ನಮ್ ಫೋನಾಗಿರಲ್ಲ, ಪಕ್ಕದವ್ರ ಫೋನಾಗ ಹೋಗೈತೆ ಅಷ್ಟೇನೆ. ಒಂಚೂರು ಬರ್ಲಿ ಇತ್ತಾನೆ. ಅರೆ ಕ್ಯೂ ಪುಟ್ಟಂದ್ರಂಗಜಿ ಫೋನ್ ಕರೀಸ. ಅರೆ ನಮ್ದು ಫೋನ್ ಒಳಗೆ ನಿಮ್ದು ಬಾತ್ಗೆ ಎಲ್ಲ ಕಟ್ ಕಟ್ಗೆ ಆಗ್ಬಿಟ್ಟಿತ್ತು. ಅರೆ ಅದಕ್ಕೆ ಕ್ಯೂ ಫೋನ್ ಕರೀಸ ಪುಟ್ಟಂದ್ರಂಗಜ್ಜಿ ಅಂತ ಕೇಳ್ಕೊಂಡೆ ಬಂದ್ಬಿಡೋಣ ಅಂದ್ಬಿಟ್ಟು ನಿಮ್ದು ಗರ್ಕೆ ಪಾಸ್ ಮೇ ಆಯ. ಎಲೆ ಯಾತು ಇಲ್ಲ ಕಣೆ ಬಾನು, ಈ ಹುಡುಗರೆಲ್ಲ ಸೇರ್ಕೊಂಡು ನಮಗ್ ಪಾನಿಪುರಿ ತಿಮ್ಮಂಗ ಆಗೈತೆ. ಬೋರಜ್ಜನ ಅಂಗಡಿಗೆ ಹೊಸ ಪಾನಿಪುರಿ ಅಂಗಡಿ ಇಕ್ಕಿದನ್ ಬೋರಜ್ಜ, ಅವನ ಅಂಗಡಿ ತಕ ಹೋಗಿ ತಿನ್ಕೊಂಬರೋ ಬಾರಜ್ಜಿ ಅಂತಾನ ಜೀವಕ್ ಜೀರಿಗೆ ಹರಿತಾವ್ರ ಕಣೆ ಅಮ್ಮಣ್ಣಿ. ಅದಕ್ಕೇನೆ ಎಲ್ಲಾರು ಹೋಗಿ ಅದ್ಯಾತ ಹುಡುಗರ್ಗೆ ಕೊಡ್ಸ್ಕೊಂಬರೋಣ ಅಂತಾನ ನಿನಗ್ ಫೋನ್ ಮಾಡ್ದೆ ಅಷ್ಟೇನ. ಅರೇ ಐಸಾ ಕ್ಯಾ ಪುಟ್ಟಂದ್ರಂಗಜ್ಜಿ, ಹಾ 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 ಚಲೋ ಚಲೋ, ಚಲ್ಕೆ ಬೋರಜ್ಜಿಂದು ದುಕಾನ್ಗೆ ಒಳಗೆ ಹೋಗ್ಬಿಡಿ. ಹಾ ಪಾನಿಪುರಿ ಕಾತು. ಹಾ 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 ಚಲೋ ಚಲೋ. ಏ ಇವಳು ಯಾವಳು ಇವಳು ಕಣ್ಗೆಟ್ಟಳು, ಕಾತು ಪಾತು ಅಂತ ಯಾತ ಹೇಳ್ತಾಳೆ, ಯಾತಲ್ಲ ಮಂಚ ಅದು. ಏ ನಂಗೆ ಗೊತ್ತು ಕಾತು ಪಾತು ಅಂತ ಅಂದ್ರೆ. ಲೇ ಪಾಸ ಯಾತಲ್ಲ ಅದು. ಅರೆ ಪುಟ್ಟಂದರಂಗಜ್ಜಿ ಮಂಜಿನ ಅಣ್ಣ, ಅರೆ ನಮ್ದಿಗೆ ಹಮ್ಮಿ ಬೋಲ್ತಾ ಐತೆ. ಹಾ ಬೋರಜ್ಜಿಂದು ದುಕಾನ್ಗೆ ಹೋಗ್ಬಿಟ್ಟಿ ಪಾನಿಪುರಿಗೆ ತಿನ್ಕಂಡು ಬಂದ್ಬಿಡಣ ಅಂತ. ಓ ಇದ ಅನ್ಕಂಡೆ ಅನ್ಕಂಡೆ ನಾನು ಬಾನು ಆಂಟಿ ಇದೇ ಹೇಳ್ತಿರ್ಬೇಕು ಅಂತಾನೆ. ಅದಕ್ಕೆ ಯಾರ್ಕು ಇನ್ನೊಂದ್ಸತಿ ಇನ್ನೊಂದ್ಸತಿ ಕೇಳೋಣ ಅಂತಾನೆ ಕೇಳಿದ್ದು.
ಹೌದೇ? ಸರ್ ಕಣ್ ಹೇಳ್ರಪ್ಪ. ಆತು, ಈಗ ನಡೀರಿ. ಒತ್ತು ಮಾಡ್ಕೊಂಡು ಹೋಗಿ ಆಮೇಲೆ ಬೈಗ ಅಂದ್ಮೇಲೆ ತಿಂದು ವಾಪಸ್ ಬರುವಾಗ ಕತ್ಕಿತ್ಲಾದತ್ತು. ಜಲ್ದ್ ಹೋಗಿ ಅದ್ಯಾತು ತುಂಬಿ ಬಿಡಿವ್ರಿ ಅಂತ ನಡೀರಿ. ಹ್ಮ್ ನಾವ್ ರೆಡಿ. ಏ ನಡೀರಲ್ಲ ಜಲ್ ಜಲ್ದು. ಏ ಲೋ ಪಾಶ ಲೋಕಿ, ಸಿಕ್ಕಜ್ಜಿನ ಕರ್ಕೊಳ್ಳಜಿ ನಮ್ಮಕ್ಕಿಂತ ಬಾನು ಆಂಟಿ, ನಡೀರಿ ಜಲ್ ಜಲ್ದು. ಸಿಕ್ಕಜ್ಜಿ ನಡಿ, ನೀನ್ ಒಬ್ಳೇ ಮಾಡ್ಸಿ ಇಲ್ಲಿ ಮಂತ ಕೂಕೊಂಡು ಹೋಗಿ ಅದ್ಯಾತನ ಪುರಿ ನಿಂತಿ ತಿಂದು ಬರ. ಏ ಇಲ್ ಕಣ್ತಾಯಿ, ನನಗೆ ಅದು ಯಾತ ಯಾತನ ತಿಂದು ರೂಢಿಲ್ಲ, ಯಾತು ಇಲ್ಲ, ನನಗೆ ಸೇರಲ್ ಕಣಮ್ಮ ಅವೆಲ್ಲನ. ನೀವೇನ ಹೋಗಿ ಮಾರಾಯರಾಗಿ ಹೋಗಿ ತಿನ್ಕೊಂಬೋಗ್ರಿ, ನನಗೆ ಬ್ಯಾಡ ಕಣಮ್ಮ. ಹೌದೇ? ಮತ್ತೆ ಆತಳಮ್ಮ ಸೇರಲ್ಲ ಅಂತ ಅಂದ್ಮೇಲೆ ನಾನು ಬಲಂತ ಮಾಡಕ್ ಹೋಗಲ್ಲ. ಸರಿ ಹೇಳು, ನಾವುನು ಜಲ್ದೋಗಿ ಗಡಗಡನ ಹೋಗಿ ಇಲ್ಲಿದ್ದರಂಗೆ ಬತ್ತೀವಿ ಜಲ್ದು. ನೀನು ಹುಷಾರಾಗಿ ಮನೆ ತಕ ಹೋಗಿರು. ಹ್ಞೂ ಹ್ಞೂ ಕಣಮ್ಮಣ್ಣಿ ಪುಟ್ರಂಗಮ್ಮ, ನಾನು ಮನ್ತೆಗಿರ್ತೀನಿ. ನೀವು ಹೋಗಿ ಅದೇನು ಹುಡುಗರು ತಿಂಬದ್ನ ಆಸೆ ಪಟ್ಬಿಟ್ಟಿದ್ದಾರೆ, ಕೊಡಿಸ್ಕೊಂಡ್ ಬರ್ರಿ, ಹುಷಾರಾಗಿ ಹೋಗಿ ಜಾಕಿಯಾಗಿ ಜಲ್ದ್ ಬರ್ರಿ. ಸರಿ ಕಣಮ್ಮ ಆತು. ನಾವು ಹೋಗ್ತೀವಿ, ಇನ್ನೇನು ನಾವು ಅಲ್ಡನೆ. ಹ್ಞೂ ಕಣ್ರಮ್ಮ ಹೋಗ್ರಿ. ನೀವು ಹೋದ್ಮೇಲೆ ನಾನು ನಿಧಾನ ಎದ್ದೇಳೋದು ಅಂದ್ರೆ ಒಟ್ಟ ಕಾಲ ಆಗಲ್ಲ. ನಾನು ಎದ್ದು ಹೋಗ್ತೀನಿ ಹೋಗ್ರಿ. ಇನ್ನೇನ್ರ ಇನ್ನೇನ್ ಎಲ್ಲನ ನೀವೊಂದ್ ಕಣ್ಣಂಗೆ ಆತಲ್ಲ, ಎಲ್ಲ ಒಳ್ಡಂಗ ಆತಲ್ಲ. ನಡೀರಿ ಹೋಗನ್ರ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಅಗಳಪ್ಪ ಅಗಳಪ್ಪ, ಈ ಹುಡುಗರು ಅಜ್ಜಿ ಕರ್ಕೊಂಡೆ ಬರ್ತಾ ಇದಾರಲ್ಲಪ್ಪ. ಏನ್ ನನ್ ಮೇಲೆ ಜಗ್ಗಿಗಳಾಡ್ಸಕ್ಕೆ ಕರ್ಕೊಂಬತ್ತಾ ಇದಾನ ಇವನ್ ಮುಂಜ? ದುಡ್ಡು ಕೊಡು ಅಂತ ಹೇಳಿದ್ಕೆ ನನ್ನ ಹಿಂಗೆ ಏನೇನ ಸುಳ್ಳು ಸುಳ್ಳು ಹೇಳಿ ನನ್ನ ಮೇಲೆ ಎತ್ಕಿತ್ ಕಟ್ಟಕ್ ಕರ್ಕೊಂಬತ್ತಾವನ ಪುಟ್ರಂಗಜ್ಜಿನ. ಫಸ್ಟೇ ಆ ಅಜ್ಜಿದ್ ಗಾಳಿ ಗಂಟ್ಲು, ಆ ಅಜ್ಜಿ ಕೈಲಿ ಸಿಗಾಕೊಂಡ್ರೆ ನನ್ನ ಉಳಿಸ್ತೈತೆ. ಓಹೋ, ಏನಮ್ಮ ಪುಟ್ರಂಗಮ್ಮರು, ಹಾ ಇಲ್ಲಿಂದ ತಕ ಮೊಮ್ಮಕ್ಕಳು ಸಮೇತರಾಗಿ ಪರಿವಾರ ಸಮೇತ ಬಂದಿದ್ದೀರಾ. ನಾನು ಪಾನಿಪುರಿ ಮಾಡಕ್ಕೆ ಶುರು ಮಾಡಿದೀನಿ, ಮದ್ನ ಮಂಜಾರ್ ಬಂದು ಹೇಳಿರೇನು?
ಹ್ಞೂ ಕಣಪ್ಪ. ಅಯ್ಯ ಅಯ್ಯ ಅಯ್ಯ, ಈ ಸ್ಕೂಲಿಂದ ಬಂದಾಗ್ಲಿಂದ ಒಳ್ಳೆ ಜೀವಕ್ಕೆ ಜೀರಿಗೆ ಅರ್ಧ ಬಿಟ್ರು. ಬೋರಾಜ್ನ ಅಂಗಡಿಯಾಗ ಪಾನಿಪುರಿ ಸಿಗ್ತೈತೆ ಅಂತೆ ಬಾ, ಬೋರಾಜ್ನ ಅಂಗಡಿಯಾಗ ಪಾನಿಪುರಿ ಸಿಗ್ತೈತೆ ಅಂತೆ ಬಾ. ಅಲ್ಕಣಜ್ಜ ಬೋರಾಜ, ನಿನ್ಗೇನು ಈ ಇದ್ದಿದ್ ಮುಂದೆ ಎಲ್ಲ ಮುಂಚೆಲ್ಲ ಇದ್ದಿದ್ದು ದಿನಸಿ ಅಂಗಡಿಗೆ ವ್ಯಾಪಾರ ಹಾಕಿರ್ಲಿಲ್ವೇ? ಈ ಮನ್ಮಕ್ಕಳನ್ನೆಲ್ಲನ ಖಾಲಿ ತಂದಿಕ್ಕೆಂಬ್ಲಿ ಅಂತ ಇದು ಯಾತೆ ಅತ್ತನ ಆಳ ಮೋಳ ಎಲ್ಲನ ಮಾಡ್ಕೊಂಡ್ ಕುಕೊಳಕ್ಕೆ ಶುರು ಹಚ್ಕೊಂಡಿದ್ಯಾ ಜಾಲೆನ? ಏನಜ್ಜ ನೀ ಇಲ್ಲೇನ ಪಾನಿಪುರಿ ಅದು ಇದು ಆಳ ಅದು ಅನ್ನೋ ತಿಂದು ಏನನ ಕಾಯಿಲ್ ಗೀಲ ಮನೆ ಕೆಂಬ್ಲಿ ಐತ್ ನಿನ್ಗೆ. ಗೌಡ್ರು ಸೇರ್ಸ್ ಪಂಚಾಯತಿಗೆ ಹಾಕ್ಸ್ಬಿಡ್ತೀನಿ.
ಎಲೆ ಎಲೆ ಸುಮ್ಮನಿರಲ್ಲ ಪುಟ್ರಂಗಜ್ಜಿ, ನಂಗೇನು ಆಗಲ್ಲ. ಆಹಾ, ನೀನು ಏನೋ ಒಂದ್ರ ಒಟ್ಟ ವ್ಯಾಪಾರ ಚೆನ್ನಾಗಾಗ್ಲಿ, ನಮ್ಗೂನು ಬದುಕು ಬಾಳ ಮಾಡೋದ್ ಬ್ಯಾಡವೆ? ಒಂಚೂರು ಜೀವನ ನಡ್ಸಕ್ಕೆ ಬ್ಯಾಡ್ವೆ ನಮ್ಮ ಯಾತನು? ಅದಕ್ಕೆ ಇದೊಂದ ಹೊಸ್ದಾಗಿ ಶುರು ಮಾಡಿರೆ ಒಂಚೂರು ವ್ಯಾಪಾರ ಚೆನ್ನಾಗ್ ಆಕೈತೆ, ನಾವು ಜೀವನ ಮಾಡ್ಬೋದು ಅಂತಾನ ಶುರು ಮಾಡಿದೀನಮ್ಮ. ನಾವು ಈ ಶಿರಾದಾಗ ಪರದಾಗೆಲ್ಲನ ಈ ಹಾಳಾದ್ವನ ರೋಡ್ ಸೈಡಾಗೆ ಮಾರ್ತಾರ ನೋಡು, ಅಂತ ತರಕ್ಕೆಲ್ಲ ಏನ್ ಮಾಡೋದು, ಚೆನ್ನಾಗ್ ಮಾಡ್ತೀವಿ ನಾವು. ಓಹೋ, ರುಚಿ ರುಚಿಯಾಗಿರ್ತೈತೆ, ಶುದ್ಧವಾಗಿರ್ತೈತಮ್ಮ. ಕಾಯಿಲೆ ಪಾಯಿಲೆ ಏನ್ ಮನಿಕೆ ಮಲ್ದೇವಳು ಇದನ್ ತಿಂದು. ಓ, ಏನ್ ಹೇಳ್ತೈತಿ ನೀನು?
ಏನ್ ಚಂದವಾಗಿ ಮಾಡ್ತೀಯಕ್ಕಂತಂದೆ ನೀನು. ಅದ್ ಯಾತು ಈಗ ಈಗ ಈ ಪಾಂಡ್ರಪಟುಗಳು ತಿನ್ಲೇಬೇಕು ಅಂತ ಆಟ ಹಿಡಿದು ಕುಕ್ಕಣ ಹೊತ್ತಿಗೆ ಕರ್ಕೊಂಬಂದಿದ್ದಾತು. ಸರಿ, ಅದ್ ಯಾತ 3 2 5 5 ಪ್ಲೇಟ್ ಕೊಡಪ್ಪ. ಅದ್ ಯಾತು ನೋಡೋಣ, ಅದ್ ಏನ್ ಮಾಡ್ಚ.
ಹ್ಞೂ, 5 ಪ್ಲೇಟ್ ಅಲ್ವೇ ಮಾಡ್ಕೊಂಡ್ ಕೊಡ್ತೀನಿ. ಏ ಕಾಲ್ ನೈತವ್ ನಿಂತ್ಕೊಂಡಿದ್ರೆ ಕೂಕಳ್ರಮ್ಮ, ಬೆಂಚ್ ಹಾಕ್ಸಿಲ್ವೇ ಕೂಕಳ್ರಿ.
ಆತ್ ಹೇಳಪ್ಪ. ಏ ಪಾಪ ಕುಕ್ಕಳ್ರ ಎಲ್ಲ ಬೆಂಚಿನ ಮ್ಯಾಕೆ. ಏ ಬೋರಜ್ಜ, ಏ ಕರೆಂಟ್ ಬರೋದ್ರೊಳಗೆ ನೀನ್ ಜಲ್ದಿ ಮಾಡ್ಕೊಡ್ಬೇಕಪ್ಪ. ನನ್ಗೆ ಧಾರಾವಾಹಿಗಳೆಲ್ಲ ಶುರು ಆಕವೆ. ಒಂದಿನ ಧಾರಾವಾಹಿ ನೋಡ್ಲಿಲ್ಲ ಅಂದ್ರೆ ನನಗೆ ನಿದ್ದೆ ಬರಲ್ಲ. ಜಲ್ದಿ ಜಲ್ದಿ ಮಾಡಿ ಹೇಳು.
ಎಲೆ ಆಗೋ ತಡಿಯಲ್ಲ ಪುಟ್ರಂಗಜ್ಜಿ, ಒಂದ್ 2 ನಿಮಿಷ ಅದ್ ಯಾಕೆ ಹಂಗಾಡ್ಚ? ತಗೊಳ್ರಪ್ಪ ತಗೊಳ್ರಪ್ಪ.
ಆ ಬೋರ್ತಾತ ಬೋಲ್ ಚೆನ್ನಾಗೈತ್ಕಂತ. ಒಂಚೂರು ಖಾರ ಏನೇ ಆತು, ಖಾರ ಜಾಸ್ತಿ ಆದ್ರೂ ಸಖತ್ತಾಗಿ ಮಾಡಿದ್ದಕ್ಕಂತ ಮಸಾಲೆನ. ಇದ್ ನಾಳೆ ಸ್ಕೂಲಿಂದ ಬರುವಾಗ ದಿನ ತಿಂತೀನಿ. ತೆಗ್ದಿತ್ಲಿಂದ ಬುಲ್ಡ್ಗಿತ್ತೀನಿ ನೋಡು ಪಾಂಡ್ರ ಪಟ್ಟು. ಹಾ ಹಾ ಹಾ, ಹಿಂಗ ಅಂಗಡಿ ಸಾಲಿಗ್ ಬಿಡು. ನಿಮ್ಮ ಅಪ್ಪನಾಡೆ ನೀನು ಕಲಿವೆಂತಿ. ಅಜ್ಜಿ, ನಾನ್ ಸುಮ್ನೆ ಹೇಳಿದ್ ಬೋರಜ್ಜಂಗೆ. ಇನ್ನೊಂದ್ಸತಿ ಏನಾರ ಬಂದ್ರೆ ಯಾವಾಗ ಒಂದ್ ತಿಂಗ್ಳಿಗೆ ಒಂದ್ಸತಿ ಅಷ್ಟೇ ಕಣಜಿ ತಿನ್ನೋದು. ಇನ್ನೊಂದ್ಸತಿ ಬಂದಾಗ ಒಂಚೂರ ಕಮ್ಮಿ ರೇಟಿಗೆ ಕೊಡ್ಲಿ ಅಂತಾನೆ ಬಿಲ್ಡಪ್ ಕೊಡ್ತಾ ಇದೀನಿ ಅಷ್ಟೇನ ಬೋರಜ್ಜಂಗೆ. ಹ್ಞೂ, ನಾಜಕ್ಕಾರ ನಾಜಕ್ಕಾರ. ತಿನ್ನೇಳ ಅವನು ಯಾವನು.
ಪುಟ್ರಂಗಜ್ಜಿ ಹೆಂಗೈತಜ್ಜಿ ಮಸಾಲೆ ಪುರಿ? ಏನೋ ಹಂಗಂಗ್ ಮಾಡಿದ್ದೀನಿ ಸುಮಾರಾಗಿ.
ಪರವಾಗಿಲ್ಲ ಕಣ ಬೋರಜ್ಜ, ಚೆನ್ನಾಗ್ ಮಾಡಿದ್ದ. ನಾವೊಂದ್ಸತಿನ ಈ ಹಬ್ಬಕ್ಕೆ ಶಾಲೆ ಬಟ್ಟೆ ತಕೊಂಬರೋಣ ಅಂತಾನ ನಾನು ಮಂಜ ನಮ್ಮ ಸುಶೀಲಮ್ಮ ಹೋಗಿದ್ವಿ. ಅಲ್ಲಿ ಸೀರಾದಾಗ ಒಂದ್ಸತಿ ಈಗ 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 ಇದೈತಲ್ಲ ಇದು ಶಿಲ್ಪಿರಿ ನಕ್ಷತ್ರದ್ದು ತಿನ್ಲೇಬೇಕು ಅಂತಾನ ಬಿದ್ದು ಅದ್ದಾಡ್ಬಿಟ್ಟ. ಅವಾಗ ಒಂದ್ಸತಿ ತಿಂದಿದ್ವಪ್ಪ. ಅಲ್ಲಿಗಿಂತನೂ ಚೆನ್ನಾಗೆ ಮಾಡಿದ್ದ. ಆತೇಳಪ್ಪ, ಒಳ್ಳೇದಾಗ್ಲಿ ನಿನ್ನ ಅಂಗಡಿಗೆ. ಇನ್ನೊಂದ್ಸತಿ ಯಾವಾಗನ ಬಂದಾಗ ಒಂದ್ರ ಓಟ ಕಮ್ಮಿ ದುಡ್ಡು ತಗ, ಸರಿನೇ?
ನೋಡಿರೇನ್ರಪ್ಪ ವೀಕ್ಷಕರೆಲ್ಲಾನು, ಈಗ ಈಗ ಈ ಸಣ್ಣ ಹುಡುಗರು ಇದ್ದು ಬಿಟ್ರೆ ನಮ್ಗೆ ಉಳ್ಗಾಳಿಲ್ಲ. ಅವ್ರು ಕೇಳಿದ್ ಕೊಡಿಸ್ಬೇಕು, ತಿನ್ನಕ್ಕೆ ಇಷ್ಟಪಟ್ಟಿದ್ ಕೊಡಿಸ್ಬೇಕು. ಏನ್ ಮಾಡ್ತೀರಾ, ಅವ್ರ ಇಷ್ಟನೇ ನಮ್ಮ ಇಷ್ಟ ಅಲ್ವೇ? ಆದ್ರೂನು ಯಾವ್ದನು ಅತಿಯಾಗಿರಬಾರ್ದು. ಮಿತಿಯಾಗಿದ್ದಷ್ಟುನು ಒಳ್ಳೇದು. ನೀವು ಯಾರನ್ನ ಪಾನಿಪುರಿ, ಬೇಲ್ಪುರಿ ಅದ ಎಂತೆಂತದ ಪುರಿ ತಿಮ್ಮಂಗಿದ್ರೆ ನಮ್ ಬೋರಜ್ನ ಅಂಗಡಿಗೆ ಬರ್ರಿ. ಪಾಪಚ್ಚಿ ಬಾಡವ ಅವನು ಒಂದ್ರ ಒಟ್ಟ ಶನಕ ಆಗ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಯಾರನ್ನು ಲೈಕ್ ಮಾಡೋದ್ ಮರಿಬೇಡ್ರಿ, ಲೈಕ್ ಮಾಡ್ರಿ. ಆಮೇಕಿಂದನ ಸಬ್ಸ್ಕ್ರೈಬ್ ಮಾಡ್ಕೊಂಬಲ್ವಂತೆ ನಮ್ಮ ಮುಂಜೆ ಹೇಳ್ತಿದ್ದ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ನಮ್ Sira Sogadu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಕಿಂದನ ಎಲ್ಲ ನಿಮ್ ಸ್ನೇಹಿತರಿಗೆ ಎಲ್ಲಾರ್ಗು ಶೇರ್ ಮಾಡಿ ಅವ್ರ ತಗುನು ಸಬ್ಸ್ಕ್ರೈಬ್ ಮಾಡಿಸ್ರಿ. ಸರಿ, ಮುಂದಿನ ವಿಡಿಯೋದಾಗ ಸಿಗ್ತೀವಿ ಕಣ್ರಪ್ಪ, ಹೋಗ್ ಬರನೆ.